ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಾಲಿವುಡ್ನ ಭಾಯಿಜಾನ್ ಸಲ್ಮಾನ್ ಖಾನ್ ಅವರ ಜೀವನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಹತ್ರ ಒಂದು ಯೂಟ್ಯೂಬ್ ವಿಡಿಯೋ ಇದೆ. ಅದರ ಆಧಾರದ ಮೇಲೆ ಈ ಸೂಪರ್ ಸ್ಟಾರ್ನ ಬದುಕಿನ ಏಳು ಬೀಳುಗಳು, ಅವರ ಯಶಸ್ಸು, ವಿವಾದಗಳು, ಆಮೇಲೆ ಅವರ ವ್ಯಕ್ತಿತ್ವದ ಬೇರೆ ಬೇರೆ ಮುಖಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ನಟನೆ ಆಚೆಗಿನ ಸಲ್ಮಾನ್ ಯಾರು ಅಂತ ನೋಡೋಣ.
ಖಂಡಿತ. ಸಲ್ಮಾನ್ ಖಾನ್ ಅವರ ಪೂರ್ತಿ ಹೆಸರು ಅಬ್ದುಲ್ ರಶೀದ್ ಸಲೀಂ ಸಲ್ಮಾನ್ ಖಾನ್. ಡಿಸೆಂಬರ್ 27, 1965ರಲ್ಲಿ ಇಂದೋರ್ನಲ್ಲಿ ಹುಟ್ಟಿದ್ದು. ತಂದೆ ನಿಮ್ಗೊತ್ತಿರೋ ಹಾಗೆ ಸಲೀಂ ಖಾನ್, ದೊಡ್ಡ ಸ್ಕ್ರಿಪ್ಟ್ ರೈಟರ್. ತಾಯಿ ಸಲ್ಮಾ ಖಾನ್, ಅವರ ಮೊದಲ ಹೆಸರು ಸುಶೀಲಾ ಚರಕ್ ಅಂತ.
ಓ ಹೌದಾ?
ಸಹೋದರರು ಅರ್ಬಾಜ್, ಸೊಹೇಲ್, ಸಹೋದರಿಯರು ಅಲ್ವೀರಾ ಮತ್ತೆ ಅರ್ಪಿತಾ. ಅರ್ಪಿತಾ ದತ್ತು ತಂಗಿ. ಹೆಲೆನ್ ಅವರು ಮಲತಾಯಿ.
ವಿಡಿಯೋದಲ್ಲಿ ಅವರ ಫ್ಯಾಮಿಲಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಿದ್ದಾರೆ, ಅವರ ಧರ್ಮ ನಿರಪೇಕ್ಷತೆ ಬಗ್ಗೆ. ಅಂದ್ರೆ ತಂದೆ ಮುಸ್ಲಿಂ, ತಾಯಿ ಹಿಂದೂ ಮೂಲದವರು.
ಹೌದು ಹೌದು.
ಮತ್ತೆ ಅವರ ಸಹೋದರ ಸಹೋದರಿಯರ ಸಂಗಾತಿಗಳು ಕೂಡ ಹೆಚ್ಚಾಗಿ ಹಿಂದೂಗಳೇ. ಸಲ್ಮಾನ್ ಕೂಡ ತಮ್ಮನ್ನ ಭಾರತೀಯ ಅಂತನೇ ಹೇಳ್ಕೊಳ್ಳೋದು.
ಅದು ಅವರ ಕುಟುಂಬದ ಒಂದು ಮುಖ್ಯ ಅಂಶ. ಶಿಕ್ಷಣ ಬಂದು ಮುಂಬೈನ ಸೇಂಟ್ ಸ್ಟ್ಯಾನಿಸ್ಲಾಸ್ ಹೈಸ್ಕೂಲ್ನಲ್ಲಿ. ಆದ್ರೆ ಕಾಲೇಜ್ ಓದನ್ನ ಮಧ್ಯದಲ್ಲೇ ನಿಲ್ಸಿ ಸಿನಿಮಾ ಕಡೆ ಬಂದ್ರು. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅವ್ರು ಆಕ್ಚುಲಿ ನಟ ಆಗ್ಬೇಕು ಅಂತ ಅನ್ಕೊಂಡಿರ್ಲಿಲ್ವಂತೆ ಮೊದ್ಲು. ಡೈರೆಕ್ಟರ್ ಅಥವಾ ರೈಟರ್ ಆಗ್ಬೇಕು ಅಂತ ಆಸೆ ಇತ್ತಂತೆ.
ಹೌದಾ? ಹಾಗಾದ್ರೆ ಆಕ್ಟಿಂಗ್ಗೆ ಎಂಟ್ರಿ ಹೇಗಾಯ್ತು?
1988ರಲ್ಲಿ ಫಲಕ್ ಅಂತ ಒಂದು ಚಿತ್ರಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು. ಅದೇ ವರ್ಷ ಬಿವಿ ಹೋತು ಐಸಿ ಟೀಮ್ನ ಮೀಟ್ ಮಾಡಿದ್ದು ಸಹಾಯಕ ನಿರ್ದೇಶಕನ ಕೆಲ್ಸ ಕೇಳಕ್ಕೆ. ಆದ್ರೆ ಅಲ್ಲಿ ಆಕಸ್ಮಿಕವಾಗಿ ನಟನೆಗೆ ಚಾನ್ಸ್ ಸಿಕ್ತು. ಆಗ ಅವರು ತಮ್ಮ ತಂದೆ ಹೆಸರು ಎಲ್ಲೂ ಹೇಳಿರ್ಲಿಲ್ಲ ಅನ್ನೋದು ವಿಶೇಷ.
ಆದ್ರೆ 1989ರಲ್ಲಿ ಬಂದ ಮೈನೆ ಪ್ಯಾರ್ ಕಿಯಾ ಇದೆಯಲ್ಲ, ಅದು ನಿಜವಾದ ಬ್ರೇಕ್ ಕೊಡ್ತು ಅಲ್ವಾ? ಆ ಸಕ್ಸೆಸ್ ಅವ್ರ ಲೈಫ್ ಚೇಂಜ್ ಮಾಡಿರ್ಬೇಕು.
ಖಂಡಿತವಾಗಿ. ಸೂರಜ್ ಬರ್ಜಾತ್ಯಾ ಅವರ ಡೈರೆಕ್ಷನ್, ಅದು ಸೂಪರ್ ಹಿಟ್ ಆಯ್ತು. ಕೇಳ್ಪಟ್ಟ ಹಾಗೆ ಅದಕ್ಕೆ ಮೊದಲು 31,000 ರೂಪಾಯಿ ಸಂಭಾವನೆ ತಗೊಂಡಿದ್ದವ್ರಿಗೆ ಆಮೇಲೆ 75,000 ಆಯ್ತಂತೆ.
ವಾವ್!
ಹೀಗೆ.
ಹಮ್ ದಿಲ್ they Chuke Sanam ಕೂಡ ಅದೇ ಟೈಮಲ್ಲೇ ಅಲ್ವಾ?
ಹೌದು ಹೌದು. ಆಮೇಲೆ 2000ನೇ ಇಸ್ವಿಯಲ್ಲೂ ತೇರೆ ನಾಮ್, ಪಾರ್ಟ್ನರ್ ಅಂತ ಒಳ್ಳೊಳ್ಳೆ ಚಿತ್ರಗಳು ಬಂತು. ಆದ್ರೆ ಆಮೇಲೆ ಒಂದು ಸಣ್ಣ ಫೇಸ್ ಬಂತು, ಸ್ವಲ್ಪ ಡಲ್ ಆಯ್ತು ಅಂತಾರಲ್ಲ.
ಕೇಳಿದ್ದೀನಿ. ಸುಮಾರು 2007ರಿಂದ 2009ರ ಮಧ್ಯನ?
ಹೌದು, ಸುಮಾರು. ಕೆಲವು ಸಿನಿಮಾಗಳು ಅಷ್ಟಾಗಿ ನಡೀಲಿಲ್ಲ. ಜೊತೆಗೆ ಕೋರ್ಟ್ ಕೇಸುಗಳು ಬೇರೆ. ಅವರ ಇಮೇಜ್ಗೂ ಸ್ವಲ್ಪ ಡ್ಯಾಮೇಜ್ ಆಯ್ತು. ಆದ್ರೆ 2009ರಲ್ಲಿ ವಾಂಟೆಡ್ ಬಂತು ನೋಡಿ, ಅದು ದೊಡ್ಡ ಕಮ್ಬ್ಯಾಕ್.
ಹೌದು, ಸೂಪರ್ ಹಿಟ್ ಅದು.
ಅದಾದ್ಮೇಲಂತೂ ದಬಂಗ್, ಏಕ್ ಥಾ ಟೈಗರ್, ಭಜರಂಗಿ ಭಾಯ್ಜಾನ್, ಸುಲ್ತಾನ್, ಸಾಲು ಸಾಲು ಬ್ಲಾಕ್ ಬಸ್ಟರ್ಗಳು. ಈಗಂತೂ ಹೈಯೆಸ್ಟ್ ಪೇಯ್ಡ್ ಆಕ್ಟರ್ಸ್ಗಳಲ್ಲಿ ಒಬ್ರು.
ಈ ಯಶಸ್ಸಿನ ಜೊತೆ ಜೊತೆಗೆ ವಿವಾದಗಳು ಮಾತ್ರ ಅವರೆಲ್ಲ ಬಿಟ್ಟಿಲ್ಲ ಅನ್ಸುತ್ತೆ, ಮುಖ್ಯವಾಗಿ ಅವರ ರಿಲೇಶನ್ಶಿಪ್ ಸುತ್ತ.
ನಿಜ.
ಮೊದಲು ಸಂಗೀತ ಬಿಜ್ಲಾನಿ, ಆಮೇಲೆ ಸೋಮಿ ಅಲಿ ಜೊತೆ ಸಂಬಂಧ ಇತ್ತು ಅಂತ ಹೇಳ್ತಾರೆ. ಆದ್ರೆ ಅತಿ ಹೆಚ್ಚು ಚರ್ಚೆಯಾಗಿದ್ದು ಐಶ್ವರ್ಯ ರಾಯ್ ಜೊತೆಗಿನ ಸಂಬಂಧ.
ಹೌದು, ಹಮ್ ದಿಲ್ they Chuke Sanam ಟೈಮಲ್ಲಿ ಅಲ್ವಾ?
ಹೌದು, 1999ರ ಆಸುಪಾಸು. ಆ ಸಂಬಂಧ ಮುರಿದು ಬೀಳೋಕೆ ಸಲ್ಮಾನ್ ಅವರ ಅತಿಯಾದ ಪೊಸೆಸಿವ್ನೆಸ್ ಕಾರಣ ಅಂತ ಗಾಸಿಪ್ ಇತ್ತು. ಆ ವಿಡಿಯೋದಲ್ಲಿ ಐಶ್ವರ್ಯ ಅವರ ಮನೆ ಹತ್ರ ರಾತ್ರಿ ಬಂದು ಬಾಗ್ಲು ಬಡದ ಘಟನೆ, ಮತ್ತೆ ಅದರ ಮಾರನೇ ದಿನವೇ 2002ರ ಹಿಟ್ ಅಂಡ್ ರನ್ ಕೇಸ್ ದಾಖಲಾದದ್ದು, ಈ ಟೈಮ್ ಲೈನ್ ಲಿಂಕ್ ಮಾಡ್ತಾರೆ.
ಓ, ಆ ಕೇಸ್ನಲ್ಲಿ ಒಬ್ರು ತೀರ್ಕೊಂಡಿದ್ರು ಅಲ್ವಾ? ಆಮೇಲೆ ತುಂಬಾ ವರ್ಷ ನಡೀತು ಅದು.
ಹೌದು, 13 ವರ್ಷಗಳ ನಂತರ ಖುಲಾಸೆ ಆದ್ರು. ಆದ್ರೆ ಆ ಘಟನೆಗಳು ಅವರ ಇಮೇಜ್ಗೆ ದೊಡ್ಡ ಹೊಡೆತ ಕೊಟ್ಟಿದ್ದು ನಿಜ.
ಅದಾದ್ಮೇಲೆ ಕತ್ರೀನಾ ಕೈಫ್.
ಹೌದು, ಕತ್ರೀನಾ ಜೊತೆ ಸ್ನೇಹ ಬೆಳೀತು, ಆದ್ರೆ ಅದನ್ಯಾವತ್ತೂ ಅಫಿಷಿಯಲ್ ಆಗಿ ಹೇಳ್ಕೊಂಡಿಲ್ಲ. 2008ರಲ್ಲಿ ಕತ್ರೀನಾ ಬರ್ತ್ಡೇ ಪಾರ್ಟಿಯಲ್ಲೇ ಶಾರುಖ್ ಖಾನ್ ಜೊತೆ ಜಗಳ ಆಗಿದ್ದು ಕೂಡ ದೊಡ್ಡ ಸುದ್ದಿಯಾಗಿತ್ತು.
ಓ, ಹೌದಲ್ಲ.
ಆದ್ರೆ ಆಮೇಲೆ ಏಕ್ತಾ ಟೈಗರ್ ಟೈಮಲ್ಲಿ ಮತ್ತೆ ಫ್ರೆಂಡ್ಸ್ ಆದ್ರು. ಶಾರುಖ್ ಜೊತೆಗೂ 2014ರಲ್ಲಿ ರಾಜಿ ಮಾಡ್ಕೊಂಡ್ರು. ಆಮೇಲೆ ಯೂಲಿಯಾ ವಂಟೂರ್ ಹೆಸರು ಕೇಳಿ ಬಂತು.
ಇವುಗಳ ಜೊತೆಗೆ ಬೇರೆ ವಿವಾದಗಳೂ ಇವೆ ಅಲ್ವಾ? ಆ ಕೃಷ್ಣಮೃಗ ಬೇಟೆ ಕೇಸು.
ಆಯ್ತು, ಆದ್ರೆ ಬೇಲ್ ಮೇಲೆ ಹೊರಗಡೆ ಬಂದ್ರು. ಮತ್ತೆ 2015ರಲ್ಲಿ ಯಾಕೂಬ್ ಮೆಮನ್ ಬಗ್ಗೆ ಒಂದು ಟ್ವೀಟ್ ಮಾಡಿ ವಿವಾದ ಆಗಿತ್ತು. ಆಮೇಲೆ ಕ್ಷಮೆ ಕೇಳಿದ್ರು.
ಇಷ್ಟೆಲ್ಲ ಇದ್ರೂ ಸಲ್ಮಾನ್ ಖಾನ್ ಅವರ ಇನ್ನೊಂದು ಮುಖವನ್ನು ಆ ವಿಡಿಯೋ ತೋರಿಸುತ್ತೆ. ಅವರ ಚಾರಿಟಿ ಕೆಲಸಗಳು, ಫಿಟ್ನೆಸ್ ಮೇಲಿನ ಪ್ರೀತಿ.
ಖಂಡಿತ, ಚಿಕ್ಕ ವಯಸ್ಸಿಂದಲೂ ಜಿಮ್ ಮಾಡ್ತಾರೆ, ಫಿಟ್ನೆಸ್ ಐಕಾನ್ ಅವರು. ಬೀಯಿಂಗ್ ಹ್ಯೂಮನ್ ಅಂತ ಎನ್ಜಿಒ ಶುರು ಮಾಡಿ ಆರೋಗ್ಯ ಕ್ಷೇತ್ರದಲ್ಲಿ ತುಂಬಾನೇ ಕೆಲಸ ಮಾಡ್ತಿದ್ದಾರೆ. ವೀರ್ಗತಿ ಶೂಟಿಂಗ್ ಟೈಮಲ್ಲಿ ಒಬ್ಬ ಸ್ಟಂಟ್ ಮ್ಯಾನಿಗೆ ಗಾಯ ಆದಾಗ ಸಹಾಯ ಮಾಡಿದ್ದು, ಸಂಜಯ್ ಲೀಲಾ ಬನ್ಸಾಲಿ, ಹಿಮೇಶ್ ರೇಷ್ಮಿಯಾ, ಜರೀನ್ ಖಾನ್ ರಂಥ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದು, ಇವೆಲ್ಲ ಅವರ ಪ್ಲಸ್ ಪಾಯಿಂಟ್ಸ್.
ಹಾಗೆ 2001ರ ಆ ಕಂಬ್ಯಾಕ್ ನಂತರ ಅವರ ವ್ಯಕ್ತಿತ್ವದಲ್ಲೂ ಸ್ವಲ್ಪ ಬದಲಾವಣೆ ಕಾಣುತ್ತೆ ಅಂತ ಮೂಲಗಳು ಹೇಳ್ತವೆ. ಸ್ವಲ್ಪ ಮೆಚೂರ್ ಆದ್ರು, ತಮ್ಮ ತಪ್ಪುಗಳನ್ನ ಒಪ್ಕೊಳ್ಳೋಕೆ ಶುರು ಮಾಡಿದ್ರು ಅಂತ.
ಇರ್ಬೋದು. ಕುಟುಂಬ ಅಂದ್ರ ಅವ್ರಿಗೆ ಬಹಳ ಪ್ರೀತಿ. ವಿಶೇಷವಾಗಿ ತಂಗಿ ಅರ್ಪಿತಾ ಅಂದ್ರೆ ಪಂಚಪ್ರಾಣ. ಇವತ್ತಿಗೂ ಅಪ್ಪ ಅಮ್ಮನ್ ಜೊತೆ ಒಂದೇ ಮನೇಲಿರೋದು ಗಮನಾರ್ಹ ವಿಷಯ.
ನಿಜ. ಆಮೇಲೆ ಅವರ ಆ ನೋ ಕಿಸ್ಸಿಂಗ್ ಪಾಲಿಸಿ ಬಗ್ಗೆನೂ ಹೇಳ್ತಾರೆ.
ಹೌದು, ಸಿನಿಮಾದಲ್ಲಿ ಕಿಸ್ಸಿಂಗ್ ಸೀನ್ ಮಾಡಲ್ಲ ಅನ್ನೋದು ಅವರ ರೂಲ್. ಆಮೇಲೆ ಕೈಗೆ ಹಾಕೋ ಬ್ರೇಸ್ಲೆಟ್, ಅದು ಅವರ ತಂದೆ ಕೊಟ್ಟಿದ್ದಂತೆ, ಅದೊಂದು ಲಕ್ಕಿ ಚಾರ್ಮ್. ಇನ್ನೊಂದು ವಿಚಿತ್ರ ಹವ್ಯಾಸ ಅಂದ್ರೆ ಅವ್ರಿಗೆ ಸೋಪುಗಳ ವಾಸನೆ ಅಂದ್ರೆ ಬಹಳ ಇಷ್ಟವಂತೆ. ಬೇರೆ ಬೇರೆ ತರಹದ ಸೋಪು ಕಲೆಕ್ಟ್ ಮಾಡ್ತಾರಂತೆ.
ಹಾ, ಅದು ನಿಜವಾಗ್ಲೂ ವಿಚಿತ್ರವಾಗಿದೆ.
ಚಕ್ತೆ ಇಂಡಿಯಾ ಆಫರ್ ಬಂದಾಗ ಅದನ್ನ ರಿಜೆಕ್ಟ್ ಮಾಡಿ ಪಾರ್ಟ್ನರ್ ಒಪ್ಕೊಂಡ್ರು ಅಂತಾನೂ ಕೇಳಿದ್ದೆ.
ಹೌದು, ಅದು ಕೂಡ ಒಂದು ಚರ್ಚಿತ ವಿಷಯ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಿಡಿಯೋದಿಂದ ನಮಗೆ ಸಲ್ಮಾನ್ ಖಾನ್ ಬಗ್ಗೆ ಏನ್ ಗೊತ್ತಾಗುತ್ತೆ?
ಅವರೊಬ್ಬ ಬಹಳ ಕಾಂಪ್ಲೆಕ್ಸ್ ವ್ಯಕ್ತಿ ಅಂತ ಹೇಳ್ಬೋದು. ಅಂದ್ರೆ ಒಂದೇ ಸಮಯದಲ್ಲಿ ಸೂಪರ್ಸ್ಟಾರ್, ವಿವಾದಾತ್ಮಕ ವ್ಯಕ್ತಿ, ದೊಡ್ಡ ದಾನಿ ಮತ್ತೆ ಕುಟುಂಬವನ್ನ ಅತಿಯಾಗಿ ಪ್ರೀತಿಸೋ ಮನುಷ್ಯ. ಅವರ ಜೀವನದಲ್ಲಿ ಏರಿಳಿತಗಳು ಸಾಕಷ್ಟಿವೆ, ಆದ್ರೆ ಅವರು ತಮ್ಮನ್ನ ತಾವು ಬದಲಾಯಿಸ್ಕೊಂಡು ಮುಂದೆ ಸಾಗಿದ್ದಾರೆ ಅನ್ನೋದನ್ನ ಈ ವಿಶ್ಲೇಷಣೆ ತೋರ್ಸ್ಕೊಡುತ್ತೆ.
ಹೌದು, ಒಬ್ಬ ಸೆಲೆಬ್ರಿಟಿಯ ಪಬ್ಲಿಕ್ ಇಮೇಜಿನ ಹಿಂದೆ ಇರೋ ಹಲವು ಪದರಗಳು ಮತ್ತೆ ಆ ಯಶಸ್ಸು, ಬದಲಾವಣೆ ಅನ್ನೋದು ಎಷ್ಟು ಕಷ್ಟದ ದಾರಿ ಅನ್ನೋದನ್ನ ಇದು ಚೆನ್ನಾಗಿ ತೋರಿಸುತ್ತೆ.
ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆಗೆ ಬಿಟ್ಟೋಗೋಣ. ಜಗತ್ತಿನ ಅತಿ ಶ್ರೀಮಂತ, ಪ್ರಸಿದ್ಧ ನಟರಲ್ಲಿ ಒಬ್ಬರಾಗಿದ್ರೂ ಸಲ್ಮಾನ್ ಇವತ್ತಿಗೂ ತಮ್ಮ ಪೋಷಕರ ಜೊತೆಯಲ್ಲೇ ಇದ್ದಾರೆ, ಕುಟುಂಬ ಸಂಬಂಧಗಳಿಗೆ ಅಷ್ಟು ಬೆಲೆ ಕೊಡ್ತಾರೆ. ಈ ಗ್ಲೋಬಲ್ ಸ್ಟಾರ್ಡಮ್ ಮಧ್ಯೆಯೂ ಅವರ ಈ ನಡೆ ತಮ್ಮ ಮೂಲವನ್ನ, ಸಂಬಂಧಗಳ ಮಹತ್ವವನ್ನ ಹೇಗೆ ತೋರ್ಸುತ್ತೆ? ಇದ್ರ ಬಗ್ಗೆ ಯೋಚನಿಸ್ಬೋದು ಅಲ್ಲ?